ಗಿಲ್ಲಿಗಿರ್ತಕ್ಕಂಥ ಫ್ಯಾನ್ ಕ್ಲಬ್ಬು ಆ ಥರ ಲೆವೆಲಿನ ಫ್ಯಾನ್ ಕ್ಲಬ್ಸು ಬಂದಿರೋದು yes for Gilli only. Bigg Boss ಯಾರಾದ್ರೂ ಹುಟ್ಟಿದ್ರೆ ಅದು ಪ್ರಥಮ್ ಅನ್ಕೊಂಡಿದ್ದೆ, ಇನ್ನೊಬ್ಬ ಹುಟ್ಕೊಂಡಿದ್ದಾನೆ, that is Gilli.
ಹ್ಮ್ Gilli.
ಮಾಡಕ್ ಬೇರೆ ಕೆಲಸ ಇಲ್ಲ ಡಾಗ್ ಸತೀಶ್ಗೆ, ದುಡಿಮೆ ಏನು ಅಂತ ಗೊತ್ತಿಲ್ಲ, ಬರೇ ಬೆಳ್ಳಿಗಿದ್ದಾರೆ ಅಂತ ಹೇಳಿದ ತಕ್ಷಣ ನಾನು ಅಮೀರ್ ಖಾನ್ ಅಂತ ಹೇಳ್ಕೊಂಡು ನಂಬರ್ ಟು ಆ್ಯಕ್ಟ್ ಮಾಡಿದೆ. He's got some mental problem. ಜನ ಗೊತ್ತು the dog Satish reel ಬಿಡ್ತಾರೆ, ಸುಳ್ಳು ಹೇಳ್ತಾರೆ, ತಲೆ ಮೇಲೆ ಕಲ್ಲು ಹೊಡೆದಂಗೆ ಸುಳ್ಳು ಹೇಳ್ತಾರೆ ಅಂತ ಗೊತ್ತಿದೆ, ಎಲ್ಲರಿಗೂ ಗೊತ್ತು.
ಹ್ಮ್
ಅವ್ನು ಸುಳ್ಳು ಹೇಳಿ ಅಂತಾನೆ ಹೆಚ್ಚಿಗೆ ಹೋಗಿ ಮೈಕ್ ಇಡ್ತಾರೆ, ಸ್ವಲ್ಪ ಸುಳ್ಳು ಹೇಳಿ ಸರ್ ಅಂತ. ನೀವು ಲೇಸಿ ಆಗಿದ್ದಕ್ಕೆ ಕೂತ್ಕೊಂಡು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಕೊಂಡು ಅಮುಕು ಡಮುಕನ್ ಕರ್ಕೊಂಡ್ ಬರ್ತೀರಾ. I have respect for that girl, but is ಅಮುಕು ಡಮುಕು ಮಾತ್ರ ನನಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ ರೀ ನನಗೆ. That is showing ನಮ್ಮ ಇಂಡಸ್ಟ್ರಿ ಎಂಟರ್ಟೈನ್ಮೆಂಟ್ ಎಷ್ಟು ಕಮ್ಮಿ ಆಗಿದೆ. I request all the talent managers, ಸ್ವಲ್ಪ ಮೊಬೈಲ್ ಬಿಟ್ಟು ಆಚೆ ಬಂದು ಹುಡುಕಿ ನಿಜವಾದ ಟ್ಯಾಲೆಂಟ್ ಕರ್ನಾಟಕದಲ್ಲಿ ತುಂಬಾ ಇದೆ. ಎಂಬತ್ತು ದಿನ ಹಿಂದೆ ನೀವು ನೋಡೋದಾದ್ರೆ ಗಿಲ್ಲಿದು ಮೇಲ್ಗೈ ಇತ್ತು, he was on top.
ಹೌದು
But last ten days ಅಲ್ಲಿ ನೋಡಿದ್ರೆ again Ashwini is back to power, the villain is back.
ಹೌದು.
Dharmasthala ದೇವಸ್ಥಾನದ ವಿರುದ್ಧ ಮಾಡುವ ಪಿತೂರಿ ವಿರುದ್ಧ ನಮ್ಮ ಧ್ವನಿ ಏನು ಈ ಲೆಫ್ಟ್ ಕಮ್ಯುನಿಸ್ಟ್ ಮೀಡಿಯಾ ಧರ್ಮಸ್ಥಳದ ಬಗ್ಗೆ ತೇಜೋವಧೆ ಮಾಡ್ತಾ ಇದ್ರು, ಅದನ್ನ ಮಾತ್ರ ಬಗ್ ಬಡ್ದಿದೀವಿ, ಕೋರ್ಟ್ ಕೇಸ್ ಹಾಕ್ತಾ ಇದೀವಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಚಂದನ. ಈಗ ಬಿಗ್ ಬಾಸ್ ಫೈನಲ್ ಹತ್ರ ಹತ್ರ ಇದೀವಿ ನಾವು. ಫಿನಾಲೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಕೂಡ ಈಗಾಗ್ಲೇ ಬಿಗ್ ಬಾಸ್ ತಂಡ ಮಾಡ್ಕೊಂಡಿದೆ. ಬಿಗ್ ಬಾಸ್ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ, ಯಾರ್ ಮನೆಗೆ ಹೋಗ್ತಾರೆ, ಈ ತರ ಸಾಕಷ್ಟು ಪ್ರಶ್ನೆಗಳು ಈಗಾಗ್ಲೇ ವೀಕ್ಷಕರ ಮನ್ಸಲ್ಲಿ ಕೂಡ ಕಾಡ್ತಾ ಇರುವಂತದ್ದು. ಈಗ ಟಾಪ್ ಸಿಕ್ಸ್ ಅಲ್ಲಿ ಯಾರು ಇರ್ತಾರೆ ಅನ್ನೋ ಒಂದಷ್ಟು ಕುತೂಹಲ ಕೂಡ ವೀಕ್ಷಕರಲ್ಲಿ ಮನೆ ಮಾಡಿದೆ. ಹಾಗೆ ಬಿಗ್ ಬಾಸ್ ಅಲ್ಲಿ Prashanth Sambargi ಅವರ ಪ್ರಕಾರ ಯಾರು ಟಾಪ್ ಸಿಕ್ಸ್ ಅಲ್ಲಿ ಇರ್ತಾರೆ, ಯಾರು ಗೆಲ್ಬೇಕು, ಅವರು ಏನೆಲ್ಲ ಅನಲೈಸ್ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಇವತ್ತು ನಮ್ ಜೊತೆ ಮಾಜಿ ಬಿಗ್ ಬಾಸ್ ಸ್ಪರ್ಧಿಯಾಗಿರುವಂತಹ Prashanth Sambargi ಸರ್ ಇದ್ದಾರೆ. ಬನ್ನಿ ಅವ್ರನ್ನ welcome ಮಾಡಿ ಹೇಗಿದ್ದಾರೆ ಅಂತ ಕೇಳ್ಕೊಬಿಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ Chandana, happy new year to you.
Thank you sir, wish you the same.
ಹೊಸ ವರ್ಷದ ಶುಭಾಶಯಗಳು ಎರಡ್ ಸಾವಿರದ ಇಪ್ಪತ್ತಾರು ಫಿಲ್ಮಿ ಬೀಟಿನ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆ.
ಸರ್ ಹೇಗಿದ್ದೀರಾ? ಬಿಗ್ ಬಾಸ್ ಆದ್ಮೇಲೆ ಜೀವನ ಹೇಗಿದೆ, ಮುಂಚೆ ಜೀವನ ಹೇಗಿತ್ತು?
ಬಿಗ್ ಬಾಸ್ ಎಂಟು ಒಂಬತ್ತು ಕಂಟಿನ್ಯೂಸ್ ಆಗಿ ಎರಡು ವರ್ಷ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು, ಸೊ ಟೂ ಇಯರ್ಸ್ ಸತತವಾಗಿ ಅಬೌಟ್ ಟೂ ಹಂಡ್ರೆಡ್ ಡೇಸ್ ನಾನು ಬಿಗ್ ಬಾಸಲ್ಲಿದ್ದೆ.
ಹೌದು
Hundred and five days in Bigg Boss eight and hundred days in Bigg Boss nine.
ಹೌದು
It's a different thought. But Bigg Boss ಆದಮೇಲೆ ಜನ, ಕರ್ನಾಟಕ ಜನತೆ ಬರೀ ನ್ಯೂಸ್ ಮಾಧ್ಯಮದಲ್ಲೇ ಹೆಚ್ಚು ಕಾಣಿಸ್ಕೊಂಡಿದ್ದ, ಪ್ರತ್ಯೇಕ ನ್ಯೂಸ್ ಪೇಪರಲ್ಲಿ ಹೆಚ್ಚು ಕಾಣಿಸ್ಕೊಂಡಿದ್ದ ಸಂಬರ್ಗಿ ಈಗ ಕರ್ನಾಟಕದ ಜನತೆ ಆ ವೇದಿಕೆ has given me a platform from Bidar to Ballari, from Kolar to Mangalore, length and breadth of ಕರ್ನಾಟಕಗೆ ಪರಿಚಯ ಮಾಡಿಸ್ಕೊಟ್ಟ ಬಿಗ್ ಬಾಸ್ ವೇದಿಕೆ, ಅದಕ್ಕೆ ಅನಂತ ಅನಂತ ನಮಸ್ಕಾರಗಳು.
hmm ಈಗ ಸಾಕಷ್ಟು ಜನಕ್ಕಿರುವಂತಹ ಕುತೂಹಲ, Prashanth Sambargi ಅವರು ಜಾಸ್ತಿ ಸಿನಿಮಾಗಳಲ್ಲೂ ಕಾಣಿಸ್ಕೊಳ್ತಿಲ್ಲ, ಈ ಕಡೆ ಕಾಂಟ್ರವರ್ಸಿಗಳಲ್ಲೂ ಅಷ್ಟಾಗಿ ಕಾಣಿಸ್ಕೊಳ್ತಿಲ್ಲ, ಏನ್ ಮಾಡ್ತಿದ್ದಾರೆ ಅನ್ನೋದು.
ಯಾ, ಸಿನಿಮಾಗಳು ಬರುತ್ತೆ. ಆ, ಸಮಯದ ಅಭಾವದಿಂದ ಉದ್ಯಮದಲ್ಲಿ ನಾನಿರೋದು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ. ಸೊ ಭೂಮಿ ತಾಯಿ ಜಮೀನು, that's my core business. So ಯಾಕೆ ನಾನು ರೀಸೆಂಟಾಗಿ ರಾಜ್ ಬಿ ಶೆಟ್ಟಿ ಅವರ ಫೆಬ್ರವರಿ ಆರನೇ ತಾರೀಕು ರಿಲೀಸ್ ಆಗುವ ರಕಸಪುರದೊಳ್ ಪಿಕ್ಚರಲ್ಲಿ ಒಂದು ಪೊಲೀಸ್ ಪಾತ್ರ ಮಾಡಿದ್ದೆ.
ಹೌದು.
ಸೊ ಅದು ಅದೊಂದು ಪಿಕ್ಚರ್ ಬರ್ತಾ ಇದೆ. ಆ, ಬಾಂಬೆ ಅವರು ಮಿಸ್ಟರ್ ಇ ಅಂದ್ರೆ ಮಿಸ್ಟ್ರಿ ಅಂತ ಒಂದು it's O T T platform, ರಾಜಕಾರಣಿಯಾಗಿ ಕಾಣಿಸ್ಕೊಂಡಿದ್ದೀನಿ.
ಹ್ಮ್
ಇನ್ನೊಂದು ಅದು ಕಾರ್ಗೋ ಅಂತ ಒಂದು ಪಿಕ್ಚರು ಶೂಟಿಂಗ್ ಮಾಡ್ತಾ ಇದ್ದೀನಿ. ಸೊ ಎಲ್ಲಿ ಅನುಕೂಲ ಇರುತ್ತೋ, ಒನ್ ಡೇ ಟೂ ಡೇಸ್ ಇರೋದು, ಕಂಟಿನ್ಯೂಸ್ ಆಗಿ ಔಟ್ ಸ್ಟೇಷನ್ ಇಲ್ದಿರೋದನ್ನ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ.
ಹ್ಮ್
T V serial it's more of a every day ಕೆಲಸ ಥರ, ಅದು ಫ್ಯಾಕ್ಟ್ರಿ ಥರ.
ಹೌದು.
ನಾನು ಅದಕ್ಕೆ ಆಗ್ಬರೋದಿಲ್ಲ, ಪಾಪ ತುಂಬ ಕಷ್ಟ ಟಿ ವಿ ಸೀರಿಯಲ್. ಸೊ ಅದಕ್ಕೆ ನಾನು ಹೋಗೋದಿಲ್ಲ.
ಹ್ಮ್
ಎಲ್ಲೆಲ್ಲಿ ಗೆಸ್ಟ್ ರೋಲ್ ಥರ ಬರುತ್ತೆ ಖಂಡಿತ ಮಾಡ್ತೀನಿ. ನಿಮ್ಗೆ ಗೊತ್ತೇ ಇದೆ, ಕಾಂಗ್ರೆಸ್ ಗೌರ್ಮೆಂಟ್ ಅವರು ಬಂದು ನಮ್ಮ ಮಾತಿಗೆ
<laughs>
ಲಗಾಮ್ ಹಾಕಿದ್ದಾರೆ. ಕೇಸ್ಗಳು, ಮಾತಾಡಬಾರ್ದು ಅಂತ ನೋಟಿಸ್ಗಳು ಎಲ್ಲ ಇರುತ್ತೆ. ಸೊ ಮೇ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಕಾಂಗ್ರೆಸ್ ಗೌರ್ಮೆಂಟು ಅನೇಕ ಕಾನೂನುಗಳು ತಂದಿದ್ದಾರೆ. ಹೇಟ್ ಸ್ಪೀಚ್ ಬಿಲ್ ಅಂತೆ, ಸೋ ಮೆನಿ ಥಿಂಗ್ಸ್, ವಾಯ್ಸಸ್ನೆಲ್ಲ ಕಟ್ ಡೌನ್ ಮಾಡ್ತಾ ಇದ್ದಾರೆ. ಅದು ರಾಜಕೀಯವಾಗಿ ಇನ್ನೊಂದ್ಸಲಿ ಮಾತಾಡೋಣ.
ಹ್ಮ್
ಬಟ್ ಎಸ್, ಹೆಚ್ಚಾಗಿ ಕಾಂಟ್ರವರ್ಸಿಯಲ್ಲಿ ಅಥವಾ ನನ್ನ ಅಭಿಪ್ರಾಯಗಳನ್ನು ಹೇಳ್ಕೊಂತ ಇಲ್ಲ.
ಹ್ಮ್
ಬಟ್ ಒಂದಕ್ಕೆ ಮಾತ್ರ ತುಂಬಾ ದೃಢವಾಗಿ ನಿಂತ್ಕೊಂಡಿದ್ದೀನಿ. ಧರ್ಮಸ್ಥಳ ದೇವಸ್ಥಾನದ ವಿರುದ್ಧ ಮಾಡುವ ಪಿತೂರಿ ವಿರುದ್ಧ ನಮ್ಮ ಧ್ವನಿ, ಹಿಂದೂಗಳನ್ನ ಒಗ್ಗೂಟಿಸಿ ಹಿಂದೂಗಳ ಪರವಾಗಿ ಏನು ಈ ಲೆಫ್ಟ್ ಕಮ್ಯುನಿಸ್ಟ್ ಮೀಡಿಯಾ ಧರ್ಮಸ್ಥಳದ ಬಗ್ಗೆ ತೇಜೋವಧೆ ಮಾಡ್ತಾ ಇದ್ರು, ಅದನ್ನು ಮಾತ್ರ ಬಗ್ ಬಡ್ದಿದ್ದೀವಿ. ಕೋರ್ಟ್ ಕೇಸ್ ಹಾಕ್ತಾ ಇದ್ದೀವಿ, ಮಾಧ್ಯಮಕ್ಕೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ, ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಹಿಂದೂಗಳು ಒಗ್ಗಟ್ಟಾಗಿರ್ಬೇಕು ಅನ್ನುವ ಒಂದು ಪರಿಕಲ್ಪನೆಯಲ್ಲಿ that work is going on.
ನಾವಂತ ಏನ್ ಅಂದ್ಕೊಂಡಿದ್ವಿ ಅಂದ್ರೆ ಮೋಸ್ಟ್ಲಿ ರಾಜಕೀಯಕ್ಕೆ ಹೋಗೋದಕ್ಕೆ ತಯಾರಿಗಳನ್ನ ಮಾಡ್ಕೊಂತಿದ್ದಾರೆ ಸಂಬರ್ಗಿ ಅವರು, ಹಾಗಾಗಿ ಒಂದ್ ಸ್ವಲ್ಪ ಎಲ್ಲಾದ್ರಿಂದ ದೂರ ಇದ್ದಾರೆ ಅನ್ನೋದು.
ರಾಜಕೀಯಕ್ಕೆ ಹೋಗ್ಬೇಕಾದ್ರೆ ದಿನ ಫಂಕ್ಷನ್ ಮಾಡಬೇಕು, ದಿನ ಕಾಣಿಸ್ಕೋಬೇಕು, ದಿನ ಸಮಾಜದ ನಡುವೆ ಪಬ್ಲಿಕ್ ನಡುವೆ ಬೇಕು. That's okay. ರಾಜಕೀಯ is there, the long shot.
ಹ್ಮ್
ಇನ್ನು ಎರಡು ಇಪ್ಪತ್ತೆಂಟುವರೆಗೂ ಯಾವ ಎಲೆಕ್ಷನ್ ಇಲ್ಲ. ಬಟ್ ಅದು ಒಂದು ವರ್ಷ ಮುಂಚೆನೇ ಸ್ಟಾರ್ಟ್ ಆಗುತ್ತೆ. Let's let's see. Karnataka ಜನತೆ ಆಶೀರ್ವಾದದಿಂದ we have to serve public, you have to be in public life.
ಬೆಕ್ಕಿಗೆ ಗಂಟೆ ಕಟ್ಟೋರು ಬೇಕು.
ಹ್ಮ್.
ಅನೇಕ ಗಂಟೆಗಳು ಕಟ್ಟಿದ್ದೀವಿ, ಇನ್ನ ಗಂಟೆಗಳು ಕಟ್ಟಿ ಏನೇನು ಕೆಲಸ ಮಾಡಬೇಕು that we will do. ರಾಜಕೀಯ is also part of thing.
Okay sir, ಇನ್ನ ಫಿನಾಲೆಗೆ ಹತ್ರ ಬರ್ತಿದೆ ಅಂದ್ರೆ Bigg Boss ಹಾ, ಇನ್ನೇನ್
Bigg Boss finale ಬಂದ್ಬಿಡ್ತಾ? ಅಯ್ಯೋ, ನಂಗೆ ಗೊತ್ತೇ ಇಲ್ಲ ರೀ.
ನಿಮಗ್ ಗೊತ್ತಿಲ್ಲ ಅಂದ್ರೆ ಪ್ರಾಬಬ್ಲಿ ಸರ್ ಆಯ್ತು.
ನೂರ್ ದಿನ ಆಯ್ತಾ? ಅಯ್ಯೋ,
ಸೊ ಇನ್ನ ಫಿನಾಲೆಗೆ ಹತ್ರ ಬರ್ತಿದೆ ಅಂತಂದಾಗ ಒಂದಷ್ಟು ವೀಕ್ಷಕರಿಗೆ ಕೂಡ ಪರ್ಸೆಪ್ಷನ್ಸ್ ಕ್ರಿಯೇಟ್ ಆಗಿರುತ್ತೆ. Prashanth Sambargi ಅವ್ರಿಗೆ ಈಗ ಬಿಗ್ ಬಾಸ್ ಮೇಲಿರುವಂತಹ ಪರ್ಸೆಪ್ಷನ್ ಏನು ಅನ್ನೋದು ಕಂಟೆಸ್ಟೆಂಟ್ಸ್ ಮೇಲೆ.
ಏನಿಲ್ಲ, ಪರ್ಸೆಪ್ಷನ್ ಇಲ್ಲ, ಏನಿಲ್ಲ. ಹಳೆ ಕಾಲೇಜ್ ವಿದ್ಯಾರ್ಥಿ, ಎರಡು ವರ್ಷ ಓದಿದೀವಿ, ಸೊ ಗೊತ್ತು ಪಾಠ ಹೇಗಾಗತ್ತೆ, ಕಾಲೇಜಲ್ಲಿ ಯಾರು ಟಾಪ್ ಆಗ್ತಾರೆ, ಕಾಲೇಜಲ್ಲಿ ಯಾರು ಗೆಲ್ತಾರೆ ಅನ್ನೋದು ಗೊತ್ತಿದೆ.
ಹ್ಮ್ ಹ್ಮ್
ಸೊ ಹಳೆ ಸ್ಟೂಡೆಂಟ್ನ ಬಂದು ಕೇಳ್ತಾ ಇದ್ದೀರಾ ಯಾರು ಚೆನ್ನಾಗಿ ಓದ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ. ಸೊ ಬಿಗ್ ಬಾಸ್ ಟ್ವೆಲ್ ಅನ್ನು ನೋಡ್ತಾ ಇದೀವಿ, ನಾವ್ ಹೇಗಿದ್ವಿ, ಇವ್ರು ಹೇಗಿದ್ದಾರೆ, ಹೇಗೆ ಅನುಭವ ಆಗ್ತಾ ಇದೆ ಅವ್ರಿಗೆ, ಅದನ್ನ ವಿಶ್ಲೇಷಣೆ.
ಹ್ಮ್
ಸೊ ಕರ್ನಾಟಕದ most talked reality show is Bigg Boss.
ಹೌದು.
So ಮನೆ ಮಂದಿ ಎಲ್ಲ ನೋಡುವ ಕುತೂಹಲವನ್ನು ಬೆಳೆಸುವ ಒಂದು reality show. Yes, Bigg Boss twelve ಅಲ್ಲಿ lots of ups and downs, climax, anti climax ಎಲ್ಲ ಆಗ್ತಾ ಇದೆ. ಯಾರು ವಿಲನ್ ಆಗಿದ್ರು ಈಗ ಸ್ವಲ್ಪ ಹೀರೋ ಆಗ್ತಾ ಇದ್ದಾರೆ, ಯಾರು ಹೀರೋ ಆಗಿದ್ರು ವಿಲನ್ ಆಗ್ತಾ ಇದ್ದಾರೆ, ಯಾರು ಲೆಕ್ಕಕ್ಕೆ ಇಲ್ದವರು ಲೆಕ್ಕಕ್ಕೆ ಬರ್ತಾ ಇದ್ದಾರೆ. ಸೊ ಈ ಥರದ್ದೆಲ್ಲ ಚೇಂಜಸ್ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇದೆ ಬಿಗ್ ಬಾಸ್ ಹನ್ನೆರಡರಲ್ಲಿ.
ಹ್ಮ್
ಎಸ್, ನಾನು ಬಿಗ್ ಬಾಸ್ ಅನ್ನ ತುಂಬಾ ಹತ್ತಿರದಿಂದ ಫಾಲೋ ಮಾಡ್ತೀನಿ, ಎಲ್ಲ ಎಪಿಸೋಡ್ಸ್ ಅನ್ನ ನೋಡ್ತೀನಿ ನಾನು. ಸೊ ಏನಕ್ಕೆ ಅಂದ್ರೆ ನನಗಾದ ಅನುಭವ ಏನು, ನಾನಿದ್ದಾಗ ಹೇಗಿತ್ತು, ಈಗ ಹೇಗಿದೆ ಅಂತ.
ಹ್ಮ್
Ninety percent everything is same, but ಅಲ್ಲಿರೋ ಕಂಟೆಸ್ಟೆಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಇದು ಜಗಳದ ಮೋಡ ಹೋಗುತ್ತಾ, ಇದು ಗಲಾಟಿ ಮೋಡ ಅಂತ.
ಹೌದು
ನಾನಿರ್ಬೇಕಾದ್ರೆ ಚಂದ್ರಚೂಡ್ ಜೊತೆ ಜಗಳ, ಎರಡನೇ ಸಲ ರಾಜಣ್ಣನ ಜೊತೆ ಜಗಳ.
ಹೌದು.
ಸೊ ಅವಾಗ ಬರೀ ಮಾತು ಮಾತು ಬೆಳೀತಾ ಇತ್ತು. ಸೊ it was because ಜಗತ್ ಹೊರ ಜಗತ್ತಿನಲ್ಲೂ ಒಂದು ಭಿನ್ನಾಭಿಪ್ರಾಯ ಇತ್ತು.
ಹ್ಮ್
ವಿತ್ ಮಿಸ್ಟರ್ ರಾಜಣ್ಣ ಆಗಿರ್ಬೋದು, ರೂಪೇಶ್ ರಾಜಣ್ಣ ಆಗಿರ್ಬೋದು, ಆರ್ಯವ ಆರ್ಯವರ್ಧನ್ ಆಗಿರ್ಬೋದು, ಎಂಟರಲ್ಲಿ ಚಂದ್ರಚೂಡ್ ಆಗಿರ್ಬೋದು.
ಹೌದು ಹೌದು.
ಸೊ ಅಲ್ಲಿ ಭಿನ್ನಾಭಿಪ್ರಾಯ both on T V in reality and real world ಎರಡೂ ಇತ್ತು.
ಹ್ಮ್
ಸೊ ಇಲ್ಲಿ ಇರೋದು ಜಾಸ್ತಿ ಹೆಚ್ಚಾಗಿ the entire focus ನನಗೆ ಬಿಗ್ ಬಾಸ್ ಅಲ್ಲಿರೋ ಗಿಲ್ಲಿಗೂ ಮತ್ತು Ashwini Gowda ಗೂ ಒಂದು ಒಂಥರ ಎಲ್ಲೋ ಒಂಥರ ಪೈಪೋಟಿ ಥರ ಇದ್ದಂಗಿದೆ.
ಹ್ಮ್ ಹ್ಮ್
ಕರ್ನಾಟಕ ಜನತೆ ಯಾರು ಓಟ್ ಹಾಕಿ ಸುದೀಪ್ ಕೈ ಎತ್ತಾರೆ ಅನ್ನೋದೇ ವೆರಿ ಕುತೂಹಲವಾಗಿದೆ. I think it has come to a climax and very interesting situation.
ಎಂಬತ್ತು ದಿನ ಹಿಂದೆ ನೀವು ನೋಡೋದಾದ್ರೆ ಗಿಲ್ಲಿದು ಮೇಲ್ಗೈ ಇತ್ತು.
ಹೌದು.
He was on top. But last ten days ಅಲ್ಲಿ ನೋಡಿದ್ರೆ again Ashwini is back to power.
ಹೌದು.
The villain is back. She might be, ಬೇರೆಯವರೆಲ್ಲ ಮಾತಿಲ್ಲ, ಬಟ್ ಅಶ್ವಿನಿ ಎಲ್ಲಾದ್ರಲ್ಲೂ ಧ್ವನಿ ಇದೆ, ಅಭಿಪ್ರಾಯ ಇದೆ. ಅಭಿಪ್ರಾಯ ಕೆಟ್ಟದೋ, ರಾಂಗೋ, ರೈಟೋ, ಒಪ್ತಿರೋ ಒಪ್ಪಲ್ವೋ, somewhere Ashwini makes noise.
Hmm
Ashwini voice ಬಂದೇ ಬರುತ್ತೆ. ನೀವು ಒಂದ್ಸಲಿ ಸೀರಿಯಲ್ ಹಾಕಿದ್ರೆ, ನೀವು ಬೆಡ್ರೂಮ್ ಅಲ್ಲಿ ಇದ್ದು ಆಚೆ ಟಿವಿಯಲ್ಲಿ ಹಾಲಲ್ಲಿ ಬರ್ತಾ ಇದ್ರೆ, ಅಶ್ವಿನಿ ಮಾತಾಡ್ತಾ ಇದ್ರೆ ಯಾರೋ ನಮ್ಮ ಮನೆಯವ್ರು ಮಾತಾಡ್ತಾ ಇದಾರೆ ಅನ್ಸುತ್ತೆ. ಅಷ್ಟು ಲೆವೆಲ್ಗೆ she is part of the house of Bigg Boss and part of our house also.
hmm Hmm
Yes, she is making an impact and she is getting stronger day by day.
Sir, ಈಗ ಬಿಗ್ ಬಾಸ್ ಯಾರು ವಿನ್ ಆಗ್ತಾರೆ ಅನ್ನೋದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡ್ ಆಗ್ತಾ ಇರೋದು.
ಹ್ಮ್
ಪ್ರಮೋಷನ್ಸ್ ಗಳು ಕೂಡ ತುಂಬಾ ಭರ್ಜರಿಯಾಗಿ ನಡೀತಾ ಇದೆ. ಈ ಕಡೆ ಗಿಲ್ಲಿಗೆ ಬ್ಯಾನರ್ ಮಾಡ್ಸೋದಾಗಿರ್ಬೋದು, ಅಶ್ವಿನಿ ಅವರು ಕಾರ್ಗಳ ಮೇಲೆ ಅವರ ಫೋಟೋನ ಹಾಕೊಂಡು ವೋಟ್ ಮಾಡಿ ಅಂತ ಹೇಳಿ ಹಾಕ್ತಾ ಇರೋದಾಗಿರ್ಬೋದು, Dhanush ಅವ್ರದ್ದು ಸೇಮ್ ಬ್ಯಾನರ್ಸ್ ಹಾಗೆ ಕಾರ್ ಮೇಲೆ ಪ್ರಚಾರ ಆಗ್ತಾ ಇರೋದು. ಒಳ್ಳೆ ರಾಜಕೀಯಕ್ಕೆ ಯಾರಾದ್ರೂ ಎಂಟ್ರಿ ಕೊಟ್ರೆ ನಮ್ಗೆ ವೋಟ್ ಮಾಡಿ ಅಂತಾರಲ್ಲ, ಆ ರೀತಿಯಾಗಿ ಹೋಗ್ತಾ ಇದೆ ಈ ಸೀಸನ್ ಬಿಗ್ ಬಾಸ್. ಏನ್ ಅನ್ಸುತ್ತೆ ಸರ್?
ಅದು basically it shows the involvement of Kannada audience.
Hmm
It shows the seriousness of the reality show. It shows how strong the reality show is all about. ಇದು ಮೂರು ಪ್ಯಾರಾಮೀಟರ್ಸ್ ಅಲ್ಲಿ ವರ್ಕ್ ಆಗುತ್ತೆ.
ಹ್ಮ್
ಹೌದು, ವೋಟಿಂಗ್ಗೆ ಜನ ಟೀಮ್ ಮಾಡ್ಕೊಂಡು ಮಾಡ್ತಾ ಇರೋದು, ಗುಂಪು ಗುಂಪಾಗಿ ಜನ ವೋಟ್ ಮಾಡ್ತಾ ಇರೋದು, ವಾಟ್ಸಪ್ ಮೆಸೇಜು ವಾಟ್ಸಪ್ ಗ್ರೂಪಲ್ಲಿ ಕಳಿಸ್ತಾ ಇರೋದು, ಪೇಜಸ್ಗಳು ಓಪನ್ ಮಾಡಿರೋದು.
ಹ್ಮ್
ಎಂಟ್ನೂರು ಪೇಜ್ ಇದೆ ಅಂತ ಗಿಲ್ಲಿಗೆ ನಾನು ಕೇಳ್ಪಟ್ಟೆ, ಅದನ್ನು ನಾನು ಇದ್ ಮಾಡ್ಕೋಬೇಕು.
ಹೌದು.
ಬಟ್ ಗಿಲ್ಲಿಗಿರ್ತಕ್ಕಂಥ ಫ್ಯಾನ್ ಕ್ಲಬ್ಬು ಅಥವಾ ಆತನಿಗೆ ಪೇಜಸ್ ಆಗಿರೋದು, ಯೂಟ್ಯೂಬಲ್ಲಿ ಪ್ರಮೋಷನ್ ಆಗ್ತಾ ಇರೋದು, ಬಿಗ್ ಬಾಸ್ ಒಂದರಿಂದ ಹನ್ನೆರಡು ಬಂದಿಲ್ಲ.
ಹ್ಮ್ ಹೌದು.
That's the kind of traction, ಆ ಥರ ಲೆವೆಲಿನ ಫ್ಯಾನ್ ಕ್ಲಬ್ಸು ಬಂದಿರೋದು ಎಸ್ ಫಾರ್ ಗಿಲ್ಲಿ ಓನ್ಲಿ. ಅವ್ನ ಫ್ರೆಂಡ್ಸ್ ಅಷ್ಟು ಜನ ಇದ್ದಾರೋ ಅಥವಾ ಅದು ನಿಜವಾಗ್ಲೂ ಅವ್ನಿಗೆ ಅಷ್ಟು ಜನ ಪ್ರೀತಿ ಮಾಡ್ತಾರೋ?
ಹ್ಮ್
ಹೌದು, ಪ್ರೀತಿ ಮಾಡ್ತಾರೆ. I think it is organic plus a group of people supporting him. ಬರೇ ನಿಮ್ಮ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡಿದೆ ಅಂತಂದ್ರೆ ಬಿಗ್ ಬಾಸ್ ಗೆಲ್ಲಕ್ಕಾಗಲ್ಲ.
ಹ್ಮ್ ಅದು ಡಿಸ್ಕಷನ್ ತುಂಬಾ ಜೋರಾಗಿ ಆಗ್ತದೆ ಸರ್.
ಈ ಗೆಲ್ಲಕ್ಕಾಗಲ್ಲ. ನೀವು ಗ್ರೂಪ್ಸ್ ಕ್ರಿಯೇಟ್ ಮಾಡಿ, ನೀವು ವೋಟ್ ಮಾಡಕ್ಕೆ ಫಾಲ್ಸ್ ವೋಟ್ ಮಾಡಿ ಮಾಡೋಕ್ಕಾಗಲ್ಲ.
ಹ್ಮ್
ನಿಮ್ಮಲ್ಲಿ ಏನಾದ್ರೂ ಒಂದು ಪ್ರತಿಭೆ ಇದ್ದು ಆರ್ಗ್ಯಾನಿಕ್ ಆಗಿ ಮತ್ತು ಎರಡು ಮಾಡಿದ್ರೆ ಬಿಗ್ ಬಾಸ್ ಆ ಪೇಜಸ್. ಸೊ ಈ ಬಿಗ್ ಬಾಸ್ ಹಿಸ್ಟ್ರಿಯಲ್ಲಿ, ಹನ್ನೆರಡು ವರ್ಷದ ಹಿಸ್ಟ್ರಿಯಲ್ಲಿ ಈ ತರದ ಫ್ಯಾನ್ ಕ್ಲಬ್ ಅಥವಾ ಫ್ಯಾನ್ ಫಾಲೋಯಿಂಗ್ ಆ, ಎಲ್ಲೂ ಆಗಿಲ್ಲ ನನಗೆ ಕಂಡ್ಪಟ್ಟೆಗೆ.
ಹ್ಮ್ ಹ್ಮ್
ಬಟ್ ತಮಿಳ್ನಾಡಲ್ಲಿ ಬಿಗ್ ಬಾಸಿನ ಒಂದು ಸೀಸನಲ್ಲಿ ಈ ಥರದ್ದೇ ಒಂದು ಹುಚ್ಚು ಫ್ಯಾನ್ ಫಾಲೋಯಿಂಗು, ಫ್ಯಾಂಡಮ್ ಇತ್ತು ಆಮಿ ಅಂತ ಒಂದು ಹುಡುಗಿಗೆ.
ಹ್ಮ್ ಹ್ಮ್
That was national levels discussion ಅದು ಆ ಸಬ್ಜೆಕ್ಟ್.
ಹೌದು.
ಅದು ಬಿಟ್ಟರೆ ನಾನು ನೋಡ್ತಾ ಇರೋದು ಆ, ಗಿಲ್ಲಿಗೆ ಮಾತ್ರ. ಈಗ ಒಂದು ಲಾಸ್ಟ್ ತ್ರೀ ಡೇಸಲ್ಲಿ ಅಶ್ವಿನಿ ಅವರು ತಮ್ಮ ಸಂಘಟನೆ, ಕನ್ನಡ ಹೋರಾಟಗಾರರು, ಅದು ಇದು ಅಂತೇಳಿ ಅವರೊಂದಷ್ಟು ಮಾಡ್ತಾ ಇದ್ದಾರೆ. ಕೊನೆಯ ದಿನದ ಪ್ರಚಾರ ಅಂತಾರಲ್ಲ ವೋಟಿಂಗಿನ ಮುಂಚೆ ಎಲೆಕ್ಷನ್ಗೆ.
<laughs> ಹ್ಮ್
So that's what's happening there. End of the day, it all matters votes.
Hmm
And ಕರ್ನಾಟಕದಲ್ಲಿ ತುಂಬ ಜನ ಸೈಲೆಂಟ್ ವೋಟರ್ಸ್ ಇದ್ದಾರೆ. ಮನೆಯ ಮಡದಿ, ಮನೆ the house wife, the highest T V ನೋಡುವ ಒಂದು ಸೆಗ್ಮೆಂಟ್ ಇದೆ ಫ್ಯಾಮ್ಲಿಯಲ್ಲಿ.
hmm
That's the women of the family. So ಅವ್ರ ಓಟು ಅವ್ರೇನು ಆಚೆ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹೇಳ್ಕೊಳಲ್ಲ.
ಹ್ಮ್
ಅವ್ರು ಯಾರು ಓಟ್ ಹಾಕ್ಬೇಕು ಅವ್ರು ಓಟ್ ಹಾಕ್ತಾರೆ. That is the real winning point ಅಂತ ನಂಗೆ ಅನ್ಸುತ್ತೆ.
ಸರ್, ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರುವಂತಹ ಸ್ಪರ್ಧಿಗಳಿಗೆ ಯಾರ್ ಗೆಲ್ಬೇಕು ಅಂತ ಬಿಗ್ ಬಾಸ್ ಮನೇಲಿ ಕೇಳಿದಾಗ ಅವ್ರ ಆನ್ಸರ್ಗಳೇ ಬೇರೆ ಇರುತ್ತೆ. ನೀವು ಹೊರತುಪಡಿಸಿ ಬೇರೆ ಯಾರಾದ್ರೂ ಗೆಲ್ಬೇಕು ಅಂದ್ರೆ ನನ್ನ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಇರುವಂತವ್ರು ಆತರ. ಗಿಲ್ಲಿ ಎಲ್ರಿಗೂ ಕೆಳಗಿಟ್ಟು ಕಾಮಿಡಿ ಮಾಡ್ತಾರೆ ಅನ್ನೋಷ್ಟು ಆರೋಪಗಳನ್ನ ಕೂಡ ಮಾಡ್ತಾ ಇದ್ರು. ಬಟ್ ಈಗ ಹೊರಗಡೆ ಬಂದಿರುವಂತಹ ಅಷ್ಟು ಕಂಟೆಸ್ಟೆಂಟ್ಸ್, ಎಕ್ಸೆಪ್ಟ್ ಮಾಳು ಅವ್ರು ಬಿಟ್ಟು, ಇನ್ Dog Sathish ಅವ್ರು ಬಿಟ್ಟು, ಇನ್ ಎಲ್ಲಾರುನು ಗಿಲ್ಲಿ ಗೆಲ್ತಾರೆ, ಗಿಲ್ಲಿ ಗೆಲ್ತಾರೆ ಅಂತ. ಅಂದ್ರೆ ಹೊರಗಡೆ ಬಂದ್ಮೇಲೆ ಅಷ್ಟು ಫ್ಯಾನ್ ಬೇಸ್ ನೋಡಿ ಪರ್ಸೆಪ್ಷನ್ ಚೇಂಜ್ ಆಗುತ್ತಾ ಹೇಗೆ ಅನ್ನೋದು?
ಅಲ್ಲಿ ಗಿಲ್ಲಿ ಅವರ ಕಾಮಿಡಿ ಅವ್ರಿಗೆ ಇರಿಟೇಟ್ ಆಗಿರ್ಬೋದು ಆಸ್ ಅ ಕಂಟೆಸ್ಟೆಂಟ್.
ಹ್ಮ್
ನಾನು ಬಿಗ್ ಬಾಸ್ ಎಂಟಲ್ಲಿದ್ದಾಗ ಮಂಜು ಪಾವಗಡ ನನ್ನ ಕೋ ಕಂಟೆಸ್ಟೆಂಟ್.
ಹೌದು.
ಮಂಜು ಕಾಮಿಡಿ ನಮಗೆ ಅಲ್ಲಿ ನಗು ಬರ್ತಿರ್ಲಿಲ್ಲ. ಬಟ್ ಅದೇ ನಾವು ಸೀರಿಯಲ್ ಆಚೆ ಬಂದು ಸೀರಿಯಲ್ ನೋಡಿದಾಗ ಸಿಕ್ಕಾಪಟ್ಟೆ ನಗು ಬರ್ತಾ ಇತ್ತು.
ಹ್ಮ್
So I think both Manju and Pavagada, Manju and Gilli T V ಕಾಮಿಡಿಯನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
hmm ಹ್ಮ್
ಟಿವಿ ಏನ್ ಬೇಕು ಕಂಟೆಂಟ್ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ. I think big boss ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದು, ನಾನು ಅನ್ಕೊಂಡಿದ್ದು ಬಿಗ್ ಬಾಸ್ ಯಾರಾದ್ರೂ ಹುಟ್ಟಿದ್ರೆ ಅದು ಪ್ರಥಮ್ ಅನ್ಕೊಂಡಿದ್ದೆ.
ಹ್ಮ್
ಇನ್ನೊಬ್ಬ ಹುಟ್ಕೊಂಡಿದ್ದಾನೆ, that is Gilli.
Gilli.
ಬ್ರಹ್ಮ ಏನಾದ್ರು ಏ ನಿನ್ನ ಸೃಷ್ಟಿ ಮಾಡ್ತಾ ಇದೀನಿ ಬಿಗ್ ಬಾಸ್ಗೋಸ್ಕರ ಛಾವ್ ಅಂತ ಏನಾದ್ರು ವರದಾನ ಕೊಟ್ಟಿದ್ರೆ ಅದು ಪ್ರಥಮ್ಗೆ ಮತ್ತು ಗಿಲ್ಲಿಗೆ.
ಹ್ಮ್ ಹ್ಮ್
Because they live for the camera, they speak to the camera, and they know the power of camera, they know the power of comedy, they know the power of reality show.
Hmm important.
Importance ಗೊತ್ತಿದೆ. ಸೊ that's the reason ಎಲ್ಲ ಕಂಟೆಸ್ಟೆಂಟ್ಸ್ ಏನು ಆಚೆ ಬಂದು ಗಿಲ್ಲಿನೇ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ, ಎಕ್ಸೆಪ್ಟ್ ಫಾರ್ ಅವರು. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಪಾಪ ಅವನೊಬ್ಬ ಅವನು. So they are not liking Gilli because they didn't treat T V as a T V.
Hmm.
They didn't treat reality show as reality T V reality. They didn't understand the format of T V. ಅದು ಅವರು ತುಂಬ ಪರ್ಸ್ನಲ್ ಆಗಿ ಜಿದ್ದ ಜಿದ್ದಿಗೆ ಬಿದ್ದು, that's the reason why ನೂರು ಕೋಟಿ ನಾಯಿ ಓನರು ಮತ್ತು ಉತ್ತರ ಕರ್ನಾಟಕದ ಡ್ರೈವರು ಈ ಥರ ಮಾತಾಡ್ತಾ ಇದ್ದಾರೆ.
ಸರ್, ಈಗ ಆಮ್, ಅಂದ್ರೆ ಸುದೀಪ್ ಸರ್ ಹೇಳ್ತಾರೆ, ನೀವು ಯಾವ ಆ, ನೋಡ್ಕೊಂಡ್ ಬಂದಿದ್ದೀರಾ ಹನ್ನೆರಡು ಸಿ ಅಂದ್ರೆ ಹನ್ನೊಂದು ಸೀಸನ್ ಅಂದಾಗ ಗಿಲ್ಲಿ ಹೌದು ಅಂತ ಹೇಳ್ತಾರೆ. ಆಮೇಲೆ ನಿಮ್ಗೆ ಯಾವ್ದು ಫೇವ್ರೆಟ್ ಅಂದ್ರೆ ಹನುಮಂತು ಇದ್ದಿದ್ ಸೀಸನ್ ಮತ್ತೆ ಪ್ರಥಮ್ ಅವ್ರು ಇದ್ದಿದ್ ಸೀಸನ್ ಅಂತ.
ಹೇಳ್ತಾರೆ.
ಈ ಎರಡೂ ಪಾತ್ರಗಳನ್ನ ಇಲ್ಲಿ ಮಾಡ್ತಿದ್ದೀರಾ ಅನ್ನೋ ಒಂದ್ ಪ್ರಶ್ನೆ ಕೂಡ ಸುದೀಪ್ ಸರ್ ಕೇಳ್ತಾರೆ. ಅನ್ಸುತ್ತಾ ಸರ್, ಗಿಲ್ಲಿ ಗಿಲ್ಲಿ ತರಾನೇ ಇದಾರ ಅಥವಾ ಇಲ್ಲ ನೋಡಿ ಗೇಮ್ ಪ್ಲೇ ಆಡ್ತಿದಾರ ಸ್ಟ್ರಾಟಜಿ ಅಂತ ಅನ್ಸುತ್ತಾ?
ಅದು ಬುದ್ಧಿವಂತಿಕೆ ಅಲ್ರಿ, that is Gilli's ಬುದ್ಧಿವಂತಿಕೆ ಅಲ್ವಾ?
ಹ್ಮ್.
ನಾನು ಯಾರಾದ್ರೂ ಅವ್ರು ಅನುಕರಣೆ ಮಾಡ್ಬೇಕು, ಕಾಪಿ ಮಾಡ್ಬೇಕು ಅಂದ್ರೆ ರ್ಯಾಂಕ್ ಬಂದಿರೋ ಕಾಪಿ ಮಾಡ್ತಾನೆ ನೀವು ಎಕ್ಸಾಮ್ ಬರೀಬೇಕು. ಫೇಲ್ ಆದವ್ರು ಕಾಪಿ ಮಾಡಕ್ಕಾಗತ್ತಾ?
ಹೌದು.
So he has copied. Even if has copied, has copied the best.
Hmm.
Even if he has doing ಯಾರಾದ್ರು ಅನುಕರಣೆ ಮಾಡಿ ಅವ್ರು ಫಾಲೋ ಮಾಡ್ತಾರೆ. ಅವ್ರು Pratham also was talk of the town of Bigg Boss season five ಅಲ್ವಾ?
hmm. Six.
Six. So beautiful thing you know copy ಮಾಡಿ ಕಾಪಿ ಮಾಡಲಿ. ಸೊ ಆ ಕಾಪಿಗೆ ಮಾರ್ಕ್ಸ್ ಬಂತಲ್ಲ ಪ್ರಥಮ್ಗೆ, ಕರ್ನಾಟಕ ಜನತೆ ಒಪ್ಪಿದ್ರಲ್ಲ, ಅವ್ನು ಹೀರೋ ಮಾಡಿದ್ರಲ್ಲ, ಸೊ ಹೀರೋ ಮಾಡಿ ಪಿಕ್ಚರ್ ತೆಗ್ದ.
ಹ್ಮ್.
ಅದೇ ರೀತಿ ಗಿಲ್ಲಿನೂ ಅಷ್ಟೇ, he has understood Karnataka ಚಿತ್ರೋದ್ಯಮಕ್ಕೆ, ಕರ್ನಾಟಕದ ಫಿಲ್ಮ್ ಇಂಡಸ್ಟ್ರಿಗೆ ಒಂದು ಕಮಿಡಿಯನ್ ಹೇಗೆ ನೀವು ಡೆವಿಲಲ್ಲಿ ಗಿಲ್ಲಿಯನ್ನು ನೋಡಿದ್ರು, ಒಂದು ಚಿಕ್ಕಣ್ಣ ಅಂತ ಒಬ್ಬ ಆಕ್ಟರ್ ಅನ್ನ ರೀಪ್ಲೇಸ್ ಮಾಡುವ ಶಕ್ತಿ ಅಥವಾ ಒಂದು ಸ್ಟ್ರಾಂಗ್ ಕಾಮಿಡಿಯನ್ ಆಗಿ ಒಂದು ಸ್ಯಾಂಡಲ್ವುಡ್, because Gilli ನಟನ್ಗೆ it is just not reality show.
ಹ್ಮ್. ಹ್ಮ್.
If you look at his YouTube, he's been doing skits.
hmm. ಹೌದೌದು, ಲೈವ್ ಅಲ್ಲಿ ಒಂದೇ take ಅಲ್ಲಿ ಮಾಡೋದಾಗಿರ್ಬೋದು.
Yeah, so that's copy ಮಾಡಿದ್ರೆ, yes yes copied, which is for good.
ಹ್ಮ್.
ನನಗೆ ಒಂದೇ ರಿಕ್ವೆಸ್ಟ್, ಗಿಲ್ಲಿ should not ಈ ಸಕ್ಸಸ್ ಅನ್ನ ಅಥವಾ ನನಗೆ ಅಹಂಕಾರದ ಮಾತು ಬರಬಾರ್ದು.
ಹ್ಮ್.
ಆ ಇನ್ನೇನು ತುದಿ ವಿನ್ನಿಂಗ್ ಅಲ್ಲೇ ಅಹಂಕಾರ ಬಂದು ನಾನೇ ಗೆಲ್ತೀನಿ ಸುಮ್ಮನೆ ಆಗ್ಬಿಟ್ಟು ಕೆಳಗೆ ಬೀಳಬಾರ್ದು.
ಹ್ಮ್.
ಸೊ ಅದು ಒಂದೇ ನನ್ನ ಪ್ರೇಯರ್ ಇರೋದು ಗಿಲ್ಲಿಗೆ, that humble ಆಗಿರ್ತಾರೆ, ಹಲ್ಲಿಯ ಒಂದು ಏನು ಇನೋಸೆನ್ಸ್ ಇತ್ತು ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. ಅಹಂಕಾರ ಬಂದು ಮಣ್ಮುಕ್ಕಿರೋರು ತುಂಬಾ ಜನ ಇದ್ದಾರೆ, ರಾಜಕೀಯದಲ್ಲಾಗಿರ್ಬೋದು, ಸ್ಪೋರ್ಟ್ಸ್ ಅಲ್ಲಾಗಿರ್ಬೋದು, ಫಿಲ್ಮಲ್ಲಾಗಿರ್ಬೋದು, ಟಿ ವಿ ಶೋಲಾಗಿರ್ಬೋದು.
ಹ್ಮ್.
ಸೊ ಅಹಂಕಾರ ಬರ್ದೇ ಇರಲಿ ಅಂತ ನನ್ನ ಗಿಲ್ಲಿಯಲ್ಲಿ ಒಂದು ಪ್ರಾರ್ಥನೆ ಅಷ್ಟೇ.